Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುರುಡೇಶ್ವರ ಘಟನೆ ಮಾಸುವ ಮುನ್ನವೇ ಮುಳುಬಾಗಿಲು ತಾಲೂಕಿನ ಕೋನಂಕುಟ್ಟೆ ನಾಗನಹಳ್ಳಿ ಗ್ರಾಮದ ಐದು ಜನ ವಡ್ಡಹಳ್ಳಿ ಗುಡಿಪಲ್ಲಿ ರಸ್ತೆಯ ಮಾರ್ಗದಲ್ಲಿ ಬೊಲೆರೋ ಮತ್ತು ದ್ವಿಚಕ್ರ ವಾಹನಗಳ ಅಪಘಾತದಲ್ಲಿ ಮೃತರಾದ ಕೋನಂಗುಟ್ಟೆಯ ರಾಧಪ್ಪ, ಚಿಕ್ಕ ವೆಂಕಟರಾಮಪ್ಪ, ಅಲುಬೇಲಮ್ಮ, ನಾಗೇನಹಳ್ಳಿ ವೆಂಕಟರಮಣಪ್ಪ, ಗಾಯತ್ರಿ ಸಾವು ಇಡೀ ಮುಳುಬಾಗಿಲು ತಾಲೂಕಿನ ಜನತೆಯನ್ನು ದಿಗ್ಭ್ರಮೆಗೊಳಿಸಿದೆ. ವಿಷಯ ತಿಳಿದ ಮುಳುಬಾಗಿಲು ವಿಧಾನಸಭಾ ಕ್ಷೇತ್ರದ congress ಅಭ್ಯರ್ಥಿ ಆದಿನಾರಾಯಣ, ಬ್ಲಾಕ್ congress ಅಧ್ಯಕ್ಷ ನೀಲ್ಕಂಠೇಗೌಡ, ನಗರಾಧ್ಯಕ್ಷ ಅಮಾನುಲ್ಲಾ, ಪ್ರಮುಖ ಮುಖಂಡರಾದ ಆಲಂಗೂರು ಶಿವಣ್ಣ, ರಾಮಲಿಂಗಾರೆಡ್ಡಿ, ಆರ್ ಆರ್ ರಾಜೇಂದ್ರಗೌಡ, ಶಂಕರಪ್ಪ, ಗುಜ್ಜನಹಳ್ಳಿ ಮಂಜುನಾಥ್, ಮಹಿಳಾ congress ಅಧ್ಯಕ್ಷೆ ತ್ರಿವೇಣಮ್ಮ ಮತ್ತಿತರರು ಮೃತಪಟ್ಟಿರುವ ಗ್ರಾಮಗಳಿಗೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಸಣ್ಣ ಆರ್ಥಿಕ ಸಹಾಯ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮುಳುಬಾಗಿಲು ತಾಲೂಕಿನಲ್ಲಿ ನಡೆಯುತ್ತಿರುವ ಘಟನೆಗಳು ಮನಸ್ಸಿಗೆ ಆಘಾತವನ್ನು ಉಂಟು ಮಾಡುತ್ತಿವೆ. ಗ್ರಾಮದ ರಸ್ತೆಗಳು ಸರಿಯಾಗಬೇಕಾಗಿದೆ. ಅದೇ ರೀತಿ ಜನರು ವಾಹನಗಳನ್ನು ಚಲಾಯಿಸುವಾಗ ಎಚ್ಚರಿಕೆಯಿಂದ ಇರಬೇಕು. ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ರಾತ್ರಿ ನಿನ್ನೆ ಆಗಿರ್ತಕ್ಕಂಥ ಒಂದು ದುರ್ಘಟನೆ. ಈ ದುರ್ಘಟನೆಯಲ್ಲಿ ಬೊಲೆರೋ ವೆಹಿಕಲ್ಗೂ ಮತ್ತು ದ್ವಿಚಕ್ರ ವಾಹನಗಳ ಮಧ್ಯೆ ಆಕ್ಸಿಡೆಂಟಾಗಿ, ಈ ಆಕ್ಸಿಡೆಂಟಲ್ಲಿ ನಿನ್ನೆ ಒಂದು ದಂಪತಿಗಳು ಮತ್ತು ಇನ್ನೊಬ್ಬರು ಅಲ್ಲಿ ಕೋಣನಕುಂಟೆಯಲ್ಲಿ ಸಾವನ್ನಪ್ಪಿದ್ದರು. ಈ ಇಲ್ಲಿ ಒಬ್ಬರು ಮರಣ ಹೊಂದಿದ್ರು, ಇನ್ನೊಬ್ಬರು ಹಾಸ್ಪಿಟ್ಲ್ಗೆ ಹೋಗಿದ್ದರು.
ಒಟ್ಟು ಐದು ಜನ.
ಬಹುಶಃ ಅವ್ರು ಬದುಕೊಳ್ತಾರೇನೋ ಅಂದ್ಕೊಂಡ ಒಂದು ಆಶಾಭಾವನೆಯಲ್ಲಿದ್ದವು. ಆದರೆ ದುರದೃಷ್ಟ ರಾತ್ರಿ ಅವರು ಕೂಡ ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಆಕ್ಸಿಡೆಂಟಿಂದ ಐದು ಜನ ಮೃತಪಟ್ಟಂಗಾಗಿದೆ. ನಾವು ಪ್ರೆಸ್ಗಳಲ್ಲಿ ಹೋಗಿ ಏನೋ ಹೇಳ್ಕೊಳ್ಳೋವಂಥ ಒಂದು ಘಟನೆ ಅಲ್ಲ ಇದು. ಯಾಕಂತಂದರೆ ಭಾಳ ನೋವಿನ ಸಂಗತಿ, ಹೇಳ್ಕೊಳ್ಳೋಕ್ಕಾಗದೇ ಇರ್ತಂಥ ಸಂಗತಿ. ಈಗ ಚಿಕ್ಕ ವಯಸ್ಸಿನಲ್ಲ ಗಾಯತ್ರಮ್ಮ ಮತ್ತು ವೆಂಕಟರಮಣಪ್ಪ ಇಲ್ಲಿ ನಾಗೇನಹಳ್ಳಿಯಲ್ಲಿ ಮಕ್ಕಳನ್ನು, ಒಬ್ಬ ಮಗನ ಮಗಳನ್ನ ಬಿಟ್ಟೋಗಿದ್ದಾರೆ. ಯಾವ ರೀತಿ ಇದನ್ನು ಕಾಂಪನ್ಸೇಟ್ ಮಾಡಬೇಕು ಅನ್ನೋದು ಕೂಡ ನಾವು ಹೇಳ್ಕೊಳ್ಳೋಕೆ ಕೂಡ ಕಷ್ಟ ಆಗುತ್ತೆ. ಆದ್ರೂ ಒಂದಂತೂ ಹೇಳ್ಬೋದು, ಆ ದಂಪತಿಗಳಿಬ್ಬರೂ ಕೂಡ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ, ಸ್ವರ್ಗಕ್ಕೆ ಸೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೋದು. ಅದ್ರ ಜೊತೆಗೆ ಮೃತರು ಬಿಟ್ಟೋಗಿರ್ತಕ್ಕಂಥ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರು ಮತ್ತು ಬಂಧು ಬಳಗ ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ತೀವ್ರತರವಾದಂಥ ನೋವಾಗಿರುತ್ತೆ, ದುಃಖ ಆಗಿರುತ್ತೆ. ಆ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿ ಆ ಮ ಕುಟುಂಬದವ್ರಿಗೂ ಮತ್ತು ಸ್ನೇಹಿತರಿಗೂ ಬಂಧುಗಳಿಗೂ ದುಃಖ ಭರಿಸುವಂಥ ಒಂದು ಶಕ್ತಿ ದೇವರು ಪ್ರಸಾದಿಸಲಿ ಅಂತ ನಾವು ಈ ಸ ಈ ಸಂದರ್ಭದಲ್ಲಿ ಮಾತಾಡ್ಬೋದು. ಅದ್ರ ಜೊತೆಗೆ ನಮ್ಮ ಮುಖಂಡರು, congress ಮುಖಂಡರೆಲ್ಲ ಕೂಡ ಇವತ್ತು ಆ ಕೋಣನಕುಂಟೆಗೂ ಹೋಗಿದ್ವು, ಇಲ್ಲೂ ಬಂದಿದ್ವು. ಇನ್ನು ಮೊನ್ನೆ ಆ ಸಮುದ್ರದಲ್ಲಿ ಮುಳುಗೋಗಿ ತೀರ್ಕೊಂಡಿರ್ತಕ್ಕಂಥ ಮಕ್ಕಳಿಗೆ ಏನಾದರೂ ದುಡ್ಡು ಕೊಟ್ಟು ಪರಿಹಾರ ಕೊಡೋಣ ಅವ್ರ ಮನೆಗಳಿಗೆ ಅಂತೇಳಿ ನಮ್ಮ ಆದಿನಾರಾಯಣ ಅವತ್ತು ಘೋಷಣೆ ಮಾಡಿದ್ದರು. ಅದ್ರ ಪ್ರಕಾರ ಇವಾಗ ಹೆಬ್ಣಿಗೆ ಕೂಡ ಹೋಗ್ತಾಯಿದ್ದೀವಿ. ಇಲ್ಲಿ ಕೂಡ ಈಗ ಏನಾದರೂ ದಫನ್ ಗಿಫನ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ನಮ್ಮ ಈ ನಮ್ಮ ಆದಿನಾರಾಯಣ ಅವರು ಆರ್ಥಿಕ ಸಹಾಯ ಮಾಡಿದ್ದಾರೆ.
ಇಪ್ಪತ್ತೈದು ಸಾವಿರ ಕೊಟ್ಟು
ಇಷ್ಟು ಮಾಡ್ಬೋದೇ ಹೊರತು ನಾವು ಪಾಪ ಇನ್ನು ಯಾವುದೇ ಒಂದು ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗಲಿ ಇದು ಮಾಡ್ಕೊಳ್ಳೋಕ್ಕಾಗಲಿ ನಮ್ಗೆ ಶಕ್ತಿ ಇಲ್ಲ. ಯಾಕಂದರೆ ದೇವರು ಅವರ ಆಯುಸ್ಸು ಅಷ್ಟೇ ಬರ್ದಿದ್ರೇನೋ ಅಷ್ಟಾಗಿದೆ. ಅವರೆಲ್ರಿಗೂ ಕೂಡ ಸಂತಾಪ ಸೂಚಕ ಮಾಡ್ಬೋದು ನಾವು. ಏನಂದರೆ ಒಂದು ಒಂದು ಸೆಕೆಂಡು ಮೌನಾಚರಣೆ ಮಾಡಿ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಸ್ವರ್ಗ ಪ್ರಾಪ್ತಿ ಆಗಲಿ ಅಂತೇಳಿ ನಮ್ಮ ಪಕ್ಷದ ವತಿಯಿಂದ, congress ಪಕ್ಷದ ವತಿಯಿಂದ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡ್ತೀವಿ. ಆಯಿತು, thank you.
ಸಾಮೂಹಿಕವಾಗಿ ಸಾವು ಸಂಭವಿಸಿದೆ.
ಇರೋ ಮಾತಾಡ್ತೀಯಪ್ಪ, ಹೇಳ್ತಾನೆ ಉತ್ತರ.
ಸರ್ಕಾರದಿಂದ ಇದಕ್ಕೇನು ಪರಿಹಾರ ಇದೆ?
ಅವ್ರು ಹೇಳಿ ಆಮೇಲೆ.
ಹಾಂ ಹಾಂ
ಸರ್ಕಾರದಿಂದ ಪರಿಹಾರ ಸರ್.
ಸರ್ಕಾರದಿಂದ ಮೊನ್ನೆಲ್ಲ ಐದು ಲಕ್ಷ ರೂಪಾಯಿ ಅವ್ರಿಗೆಲ್ಲ ಬಂದಿದೆ. ಇವ್ರದ್ದು ಆಕ್ಸಿಡೆಂಟಲ್ ಕೇಸ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಇನ್ಸೂರೆನ್ಸ್ ಬರುತ್ತೆ. ಬಟ್ ಮಾನವೀಯತೆ ದೃಷ್ಟಿಯಿಂದ ನಾವು ಬಂದು ಮಾತಾಡಿಸಿ ಅವ್ರಿಗೇನಾದರೂ ಮಾಡೋದನ್ನು ಮಾಡ್ತಾಯಿದ್ದೀವಿ.
ಸಿಗಂದೂರಿಗೆ ಹೋಗ್ತಿರ್ಬೇಕಾದ್ರೆ ಒಂಬತ್ತು ಜನ ಸತ್ತೋಗಿದ್ರು, ಅಲ್ಲಿ ಸಾಮೂಹಿಕ ಪರಿಹಾರ ಘೋಷಣೆ ಮಾಡಿದ್ರು ಸಿ ಎಂ.
ಸರ್, ಈಗ ಅ- ಅದೇ ಅ-
ಹೌದು,
ಸೊ ಇಲ್ಲೇ ಐದು ಜನ ಸತ್ತೋಗಿದ್ದಾರಲ್ಲ.
ಅದಕ್ಕೂ ಡಿಮ್ಯಾಂಡ್ ಮಾಡೋಣ. ಈಗ ನಾವು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಇವ್ರ ಮುಖಾಂತರ, ನಮ್ಮ ಅನಿಲ್ ಕುಮಾರ್ ಇವ್ರ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ಹಾಕಿ ಏನಾದರೂ ಪರಿಹಾರ ಕೊಡಬೇಕು ಅಂತ ಮಾಡೋಣ.
ಸರ್, ಈಗ ಅದೇ ರಸ್ತೆಯಲ್ಲಿ ನೀವು ಬಂದರು, ಸ್ವಲ್ಪ ರಸ್ತೆಗಳು ತಿರುವುಗಳು ಜಾಸ್ತಿ ಇದೆ. ಬರೋರ್ ವೆಹಿಕಲ್ಗೆ ಮತ್ತೆ ಈಗ ಮುಂದೆ ಬರುವಂಥವ್ರಿಗೆ ಯಾವ ಥರ ನೀವು ಒಂದು ಜಾಗೃತಿ ಅಂತ?
ನಮ್ಮ ಪಕ್ಷದಿಂದ ಪ್ರಪೋಸಲ್ ಮಾಡ್ತೀವಿ.
ಈಗ ನಾವು ಇವಾಗ ಭಾಳಷ್ಟು ಜನ ಹೇಳ್ಕೊಂಬಂದರು, ರಸ್ತೆ ಭಾಳ ಕಷ್ಟ ಇದೆ, ತಿರುವುಗಳಿದೆ, ಆಮೇಲೆ ಒಂದು ವೆಹಿಕಲ್ ಬಂದರೆ ಇನ್ನೊಂದು ವೆಹಿಕಲ್ ಬರೋಕ್ಕಾಗಲ್ಲ ಅಂತ. ಅದಕ್ಕೆ ಇವತ್ತೇ ನಮ್ಮ ಪಕ್ಷದ ವತಿಯಿಂದ ಸರ್ಕಾರಕ್ಕೆ ಒಂದು ಪತ್ರ ಬರೆದು ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೀವಿ, ಮನವಿ ಕೊಡ್ತೀವಿ ಇವತ್ತು, ಅಗಲೀಕರಣ ಮಾಡಬೇಕು ಅಂತ.
ಅಗಲೀಕರಣ ಮಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ರಾತ್ರಿ ಒಂದು ದುರ್ಘಟನೆ ನಡೆದಿದೆ. ಆ ದುರ್ಘಟನೆಯಲ್ಲಿ ಐದು ಜನ ಸಾವನ್ನಪ್ಪಿದ್ದಾರೆ. ಭಗವಂತ ಅವ್ರ ಕುಟುಂಬಕ್ಕೆ ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಬೇಡ್ಕೊತೀವಿ. ಮುಳಬಾಗಿಲು ತಾಲೂಕಿನಲ್ಲಿ ತುಂಬ ಆಕ್ಸಿಡೆಂಟ್ಗಳಾಗ್ತಾಯಿದೆ, ತುಂಬ ಆಕ್ಸಿಡೆಂಟ್ಗಳಾಗ್ತಾಯಿದೆ.
ಸತ್ತೋಗ್ತಾ ಇದ್ದಾರೆ, ಕೆಲವರಿಗೆ ಗಾಯಗಳಾಗ್ತಾ ಇದೆ. ಗ್ರಾಮೀಣ ಮಟ್ಟದಲ್ಲಿ ತಾವೆಲ್ಲ ಹೇಳ್ದಂಗೆ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು, ಅದೂ ಪ್ರಾಬ್ಲಮ್ ಇದೆ. ಅದರ ಜೊತೆಗೆ ನಾವು ಇಲ್ಲಿ ಎಲ್ಲ ಮುಳಬಾಗಿಲು ತಾಲೂಕೆಲ್ಲ ಗ್ರಾಮೀಣ ಮಟ್ಟದ ಪ್ರದೇಶ. ಇಲ್ಲಿ ಜೀವನ ಮಾಡೋಕ್ಕೆ ಈ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಡ್ರೈವಿಂಗ್ಗೆ ಬಂದುಬಿಡ್ತಾರೆ. ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಹದಿನಾರು ವರ್ಷ, ಇಪ್ಪತ್ತು ವರ್ಷಕ್ಕೆಲ್ಲ ಡ್ರೈವಿಂಗ್ ಬಂದುಬಿಡ್ತಾರೆ. ಅವ್ರಿಗೆ ಅವೇರ್ನೆಸ್ ಇರಲ್ಲ, ಏನೋ ಸ್ವಲ್ಪ ಕಲ್ತ್ಕೊಬಿಡ್ತಾರೆ, ಬಂದುಬಿಡ್ತಾರೆ. ಬಟ್ ಒಬ್ಬರು ಸತ್ತೋದ್ರೆ ಆ ಕುಟುಂಬಕ್ಕೆ ಎಷ್ಟು ನೋವಾಗುತ್ತೆ, ಆ ಕುಟುಂಬವನ್ನು ನಂಬ್ಕೊಂಡವರು ಎಷ್ಟು ಸಫರ್ ಆಗ್ತಾರಂತ ಅವ್ರಿಗೂ ಅಷ್ಟು ಅರಿವಿರಲ್ಲ. ಅದರಿಂದ ನಾವು ಹೇಳೋದೇನೆಂದರೆ, ನಮ್ಮ ಪಕ್ಷದ ವತಿಯಿಂದ ಒಂದು ಅವೇರ್ನೆಸ್ಸು, ಇದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಆಗಿರ್ಬೋದು, ಆರ್ ಟಿ ಒ ಆಫೀಸ್ಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಶಿಬಿರವನ್ನು ಏರ್ಪಡಿಸಿ ಗ್ರಾಮೀಣ ಮಟ್ಟದಲ್ಲಿ ಒಂದು ಅವೇರ್ನೆಸ್ ಕೊಡಬೇಕು. ಆಟೋ ಡ್ರೈವರ್ಗಳಿಗಾಗಲಿ, ಟ್ರ್ಯಾಕ್ಟರ್ ಡ್ರೈವರ್ಗಳಿಗಾಗಲಿ, ಟೆಂಪೋ ಡ್ರೈವರ್ಗಳಿಗಾಗಲಿ, ಇವರಿಗೆಲ್ಲ ಒಂದು ಅವೇರ್ನೆಸ್ ಕೊಟ್ಟು ಗಾ ನಾವು ಯಾವ ಥರ ಗಾಡಿ ಓಡಿಸ್ಬೇಕು, ಯಾವ ಥರ ಸ್ಪೀಡ್ ಓಡಿಸ್ಬೇಕು, ಯಾವುದಕ್ಕೆ ಯಾವ ಥರ ನಿಯಮಗಳನ್ನು ಪಾಲಿಸಬೇಕು ಅಂತೇಳ್ಬಿಟ್ಟು ಒಂದು ಶಿಬಿರವನ್ನು ಮಾಡಿ ಎಲ್ಲ ಅವೇರ್ನೆಸ್ ಕೊಡಬೇಕು. ನಾವು ನೋಡ್ತೀವಿ ಇಲ್ಲಿ ಮುಳಬಾಗಿಲಲ್ಲಿ ಒಬ್ಬರೂ ಹೆಲ್ಮೆಟ್ ಆಗಲ್ಲ. ಪೊಲೀಸ್ ಅವ್ರು ಏನಾದರೂ ಫಾಲೋಅಪ್ ಮಾಡಿ ಅಂತಂದರೆ ನಮ್ಗೊಂದು ಹತ್ತು ಫೋನ್ ಮಾಡ್ತಾರೆ, ಏನಂತ ಎಲ್ಲ ಲೀಡರ್ಗಳು ಚಿಕ್ಕ ಚಿಕ್ಕದಕ್ಕೆಲ್ಲ ಮಾಡ್ತಾರೆ. ಬಟ್ ಪೊಲೀಸ್ ಇಲಾಖೆಯವ್ರಿಗೂ ನಾವು ಸಪೋರ್ಟ್ ಮಾಡಬೇಕು, ಎಲ್ಲರಿಗೂ ನಾವು ಸಹಕರಿಸಬೇಕು. ಎಲ್ಲರೂ ನಾವು ಎಲ್ಲರೂ ಸಹಕರಿಸಿದ್ರೆ ಮಾತ್ರ ಇದನ್ನು ನಾವು ಫಾಲೋಅಪ್ ಮಾಡೋಕ್ಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ congress ಪತಿ ಪಕ್ಷದ ವತಿಯಿಂದ ಬೇಕಾದರೆ ನಾವು ಶಿಬಿರವನ್ನು ಏರ್ಪಡಿಸೋಕೆ ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ದಯವಿಟ್ಟು ನಾವು ಎಲ್ಲ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಒಂದು ಶಿಬಿರವನ್ನು ಏರ್ಪಡಿಸಿ ಗ್ರಾಮೀಣ ಮಟ್ಟದ ಎಲ್ಲ ಡ್ರೈವರ್ಗಳಿಗೆ ಸಂಬಂಧ ಎಲ್ಲ ಡ್ರೈವರ್ಗಳಿಗೂ ಒಂದು ಅವೇರ್ನೆಸ್ ಕೊಟ್ಟು, ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಡೀಲ್ಗಳಿಗೆಲ್ಲ ಮಾಡಿಕೊಟ್ಟು ಎಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಖಾಂತರ ನಾನು ಬೇಡ್ಕೊಳ್ತೀನಿ. ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರು ಮತ್ತು ಅನಿಲನವ್ರ ಮುಖಾಂತರ ನಾವು ಈಗಾಗಲೇ ಮಾತಾಡಿದ್ದೀವಿ, ಫೋನ್ ಫೋನ್ ಮುಖಾಂತರ ಮಾತಾಡಿದ್ದೀವಿ. ನಾಳೆ ನಾಳಿದ್ದು ನಮ್ಮ congress ಪಕ್ಷದ ವತಿಯಿಂದ ಸರ್ಕಾರಕ್ಕೆ ನಿಯೋಗನ ಹೋಗ್ತೀವಿ, ಲೆಟರ್ ಮುಖಾಂತರ ಕೊಟ್ಟು ಡಿಮ್ಯಾಂಡ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇತ್ತೀಚೆಗೆ ಇಲ್ಲಂತ ಗೊತ್ತಿರುವಂಥ ವಿಚಾರ, ಎಲ್ಲ ಪುಟಾಣಿ ಮಕ್ಕಳು ಮುರುಡೇಶ್ವರ ಪ್ರವಾಸ ಹೋದಾಗ ಆ ದುರ್ಘಟನೆ ಬಗ್ಗೆ ನಾವು ಒಂದೇ ಒಂದು ಮನವಿ ಏನಪ್ಪ ಅಂದರೆ, ಏನು ಶೀಶೋದಲ್ಲಿರುವಂಥ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಸೂಕ್ತವಾದ ನಾಮಫಲಕವನ್ನು ಬೆಳೆಸಿಲ್ಲ, ಆಮೇಲೆ ಸೇಫ್ಟಿ ಮೆಜರ್ಸ್ ಒಂದೂ ತಗೊಂಡಿಲ್ಲ. ಅವರ ನೆಗ್ಲಿಜೆನ್ಸ್ ಇದ್ದಂತೆ ಪಾಪ ಈ ಮಕ್ಕಳನ್ನು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಈಗ ತಾನೇ ನಮ್ಮ ಆದಣ್ಣವರು ಮನೆಗೆ ಬಂದು ಎಲ್ಲ ಎಲ್ಲ ತಾಯಿ ಮಕ್ಕಳು ಕೊಡೋ ಕಾರಣ ನಾವು ಏನು ಇಷ್ಟೋ ಅಷ್ಟೋ ಸ್ವಲ್ಪ ಸಹಾಯ ಮಾಡಬೇಕಂತ ಐವತ್ತು ಸಾವಿರ ರೂಪಾಯಿ ಎಲ್ಲ ಎಲ್ಲ ಮನೆಗೆ ಹೋಗ್ಬಿಟ್ಟು ಕೊಟ್ಟು ಬಂದಿದ್ದೀವಿ. ಈಗ ತಾನೇ ನಿನ್ನೆ ನಾಲ್ಕು ಗಂಟೆಯಲ್ಲಿ ಏನು ಗುಡಿಪಲ್ಲಿ ಸಮೀಪ ತಿರುವಲ್ಲಿ ಈ ಟೂ ವೀಲರ್ಸು ಅವನ್ಯಾರೋ ಪುಣಾತ್ಮ ಬೆಳವರ ವೆಹಿಕಲ್ ಬಂದು ಆಕ್ಸಿಡೆಂಟ್ ಆಗಿ ಇವತ್ತು ಐದು ಜನ ಮೃತಪಟ್ಟಿದ್ದಾರೆ. ಅವರಿಗೆ ದಹನ ಸಹಕಾರಕ್ಕೆ ಅಂತ ನಾವು ನಮ್ಮ ಎಲ್ಲ ಮುಳಬಾಗಿಲು ತಾಲೂಕು ನಾಯಕರೆಲ್ಲ ಹೋಗಿ ಅವ್ರಿಗೇನೋ ಸ್ವಲ್ಪ ಅಲ್ಪ ಏನಕ್ಕಂದರೆ ಓನ್ಲಿ ಫಾರ್ ಇದಕ್ಕೆ ಏನೋ ಇವತ್ತು ಮಣ್ಣು ಮಾಡೋಕ್ಕೆ ಅಂತ ಕೊಟ್ಟು ಬಂದಿದ್ದೀವಿ. ನಾವು ಒಂದೇ ಒಂದು ಏನಪ್ಪ ಅಂತ ಹೇಳಬೇಕು, ಈ ನಮ್ಮ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟವರು ಇವತ್ತು ಉದಾಹರಣೆ ಇವಾಗ ಬೇಕು ನೀವು ಹೋಗ್ಬೇಕು ನೋಡ್ಬೋದು. ಇಲ್ಲಿ ಪತ್ತಿಮಿಟ್ಟ ಅಂತಿದೆ, ಇನ್ನು ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಸಿಕ್ಕಾಪಟ್ಟೆ ಆ ಊರ ಪೇರು ಇಂಡ್ಲಿ ಪೇರು ಹಾಂ
ರಾಜೇಂದ್ರ
ನಾಗನಲ್ಲಿ
ಹಾಂ
ನಾಗನಪಲ್ಲಿ ನಾಗನಪಲ್ಲಿನಾ?
ನಾಗನಲ್ಲಿ
ಏ ಅಲ್ಲಲ್ಲಪ್ಪ ఈడ మనము పత్తిమిట్టి ఇంక ఇట్లా వస్తే
ಫೋನ್ ఫోన్ అదేనా నాగనపల్లి?
ನಾಗ ನಾಗನಪಲ್ಲಿ అయిపోయా ಅದು ಊರು ಅಷ್ಟು ಹಾಂ ನಾಗನಹಳ್ಳಿ ಅಂತಿದೆ.
ನಾಗೇನಲ್ಲಿ ಒಂದಿದೆ, ನಾಗನಲ್ಲಿ ಒಂದು.
ಇಲ್ಲಿ ಏನಾಗಿದೆ ಅಂದರೆ ಇವಾಗ ನಾವು ನೀವು ನೋಡ್ತೀರ ಸಿಕ್ಕಾಪಟ್ಟೆ ಫುಲ್ ಕರ್ವಿದೆ. ನಾನು ಹೇಳೋದಕ್ಕೆ ಯಾಕಪ್ಪ ಅಂದರೆ ಇದು ಇದು ಇವಾಗ ಸ್ಟೇಟ್ ಹೈವೇ ಆಗಿದೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಸ್ವಲ್ಪ, ಯಾಕಂದರೆ ಒನ್ ಮಂತ್ ಬ್ಯಾಕು ಒಂದು ವೆಹಿಕಲ್ ಆಕ್ಸಿಡೆಂಟ್ ಆಗಿ ಸ್ಪಾಟಲ್ಲಿ ಸತ್ತೋಗ್ಬಿಟ್ರು, ಆ ಟಿಪ್ಪರಿಗೆ ಹೊಡೆದು. ಇವಾಗ ನೀವು ಇಲ್ಲಿಂದ ಹೋದರೆ ನಿಮಗೆ ಕರೆಕ್ಟಾಗಿ ಒಂದು ನಾಲ್ಕು ಕಿಲೋಮೀಟರ್ಗೆ ಸಿಗುತ್ತೆ ರೋಡು. ಆ ಅಧಿಕಾರಿಗೆ ಅದನ್ನು ಸ್ವಲ್ಪ ವೈಡನ್ ಮಾಡಬೇಕು. ಆಮೇಲೆ ಸೇಫ್ಟಿ ಮೆಜರ್ಸ್ ಒಂದೂ ಇಲ್ಲ, ಹಂಗಾಗಿ ಅದು ಸ್ವಲ್ಪ ಆ ಸೇಫ್ಟಿ ಮೆಜರ್ಸ್ ಆಗಬೇಕಲ್ಲಿ. ಆಮೇಲೆ ಹಂಪ್ಸ್ ಹಾಕಿ ಪರವಾಗಿಲ್ಲ, it's matter of two minutes hump break ಹಾಕಿ ಹೋಗೋದು, ಹಂಪುಗಳು ಹಾಕ್ತಾ ಇಲ್ಲ. ಹಂಪು ಹಾಕೋಕ್ಕೆ ನಾವು ತಾಕೀತು ಮಾಡ್ತಾಯಿದ್ದೀವಿ. ನಾನು ಆದರೆ ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಅವ್ರಿಗೂ ನ್ಯಾಷನಲ್ ಅಥವಾ ಇವ್ರಿಗೂ ಸ್ಟೇಟ್ ಹೈವೇವ್ರಿಗೂ ಮಾತಾಡ್ತೀನಿ. ನಮ್ಮ ಇನ್ನೂ ಏನಪ್ಪ ಮನವಿ ನಮ್ಮ ಹಳ್ಳಿಗೆ ಜನಕ್ಕೆ ಅಂದರೆ, ನಾನು ಹಳ್ಳಿಯಿಂದ ಬಂದವನೇ, helmet is more important. Helmet ಹಾಕ್ಲೇಬೇಕು helmet. ಯಾಕಪ್ಪ ಅಂದರೆ ಅದು ಕೆಲಸಕ್ಕೆ ಹೋಗಿ ಎಲ್ಲಕ್ಕೆ ಹೋಗ್ಲಿ. ಇವಾಗ ಹೆಲ್ಮೆಟ್ ಆಗಿದ್ದೆ ನೋಡಿ, ಗಂಡ ಹೆಂಡತಿ ಇಬ್ಬರು ಒಂದೇ ಸಲ ಸ್ಪಾಟ್ ಹೋಗ್ಬಿಟ್ರು.
ట్రాఫిక్ రూల్ ఫాలో చేయాల,
ಅದು ಹೆಲ್ಮೆಟ್ ಇಲ್ಲ.
Left right.
ಆಮೇಲೆ ದಯವಿಟ್ಟು ಹೇಳ್ತೀನಿ ನಾನು, ಈ ಚಿಕ್ಕ ಮಕ್ಕಳಿಗೆ ಗಾಡಿ ಕೊಡೋಕ್ಕೆ ಹೋಗ್ಬಾರ್ದು.
ಆದಷ್ಟು ಲೈಸೆನ್ಸ್ ತಗೊಳ್ಳಿಕ್ಕೆ ನಮ್ಮ ನಾದಣ್ಣ ಅನೌನ್ಸ್ ಮಾಡಿದ್ದಾರೆ. ಹೋಬಳಿ ಮಟ್ಟದಲ್ಲೇ ಒಂದು ಆಂದೋಲನ ಮಾಡಿ ಅಂದ್ಕೊಂಡಿದ್ವಿ ನಾವೆಲ್ಲ. ಏಯ್ಟೀನ್ ಪ್ಲಸ್ ಅವ್ರಿಗೆ ಲೈಸೆನ್ಸ್ ಕೊಡೋಕ್ಕೂ ಕೊಡ್ಸೋಕ್ಕೂ ಒಂದು ಪ್ರಯತ್ನ ಪಟ್ಟು ಐದು ಹೋಬಳಿನ ಒಂದು ಹೋಬಳಿ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೀವಿ.
ಕೊಡ್ಸೋಕ್ಕೆ
ದಯವಿಟ್ಟು ನಾನು ನನ್ನ ತಮ್ಮಂದಿಗೆ ಹೇಳೋದು, ಅಣ್ಣನಿಗೆ ಹೇಳೋದು ಏನಪ್ಪ ಅಂದರೆ, ಹೆಲ್ಮೆಟ್ ಕಡ್ಡಾಯವಾಗಿ ಬಳಸ್ಕೊಳ್ಳಿ. ಹೆಲ್ಮೆಟ್ ಇದ್ದಿದ್ದು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನು ಪ್ರತಿಯೊಬ್ಬರಿಗೆ ಹೇಳೋದು, ಆಮೇಲೆ ಇನ್ಸೂರೆನ್ಸ್ ದಯವಿಟ್ಟು ಇವತ್ತು ನಾಳೆ ಏನೋ ಹೆಚ್ಚು ಕಮ್ಮಿ ಆದಾಗ ಸತ್ತೋನು ಸತ್ತ ಹಾಸ್ಪಿಟ್ಲ್ ಬಿಲ್ ಕಟ್ಟೋಕ್ಕೆ ಪಾಪ ಅಪ್ಪ ಅಮ್ಮನೋ ಮಾವನೋ ಚಿಕ್ಕಪ್ಪನೋ ಅವ್ರಿಗೂ ತೊಂದರೆ ಆಗುತ್ತೆ. ನನ್ನ ಲೆಕ್ಕ ಪ್ರಕಾರ ಲೈಸೆನ್ಸ್ಗೆ ಎಷ್ಟಪ್ಪ motor cycle licence?
Eight hundred
Eight hundred thousand rupees ಆಗುತ್ತೆ. ಅದು ಆಗ್ಬಿಟ್ಟು ಏನಾಗುತ್ತೆ, ಅದು ನಮಗೂ ಅನುಕೂಲ ಆಗುತ್ತೆ. ನಾವು ಜೀವ ಉಳ್ಸೋಕ್ಕಾಗಲ್ಲ. ಕನಿಷ್ಠ ಪಕ್ಷ ಸರ್ಕಾರ ಕೊಟ್ಟ ಸವಲತ್ತುಗಳಿದೆ, ಇನ್ಸೂರೆನ್ಸ್ ಅವೆಲ್ಲ ಅವೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಎಲ್ಲ ನಮ್ಮ ಏನಿದೆ ವೆಹಿಕಲ್ಸ್ ಟೂ ವೀಲರ್ದಿಂದ ಫೋರ್ ವೀಲರ್ದಿಂದ ಇನ್ಕ್ಲೂಡಿಂಗ್ ಟ್ರ್ಯಾಕ್ಟರ್, ಅದಕ್ಕೆ ಇನ್ಸೂರೆನ್ಸ್ ಮಾಡಿಸಿ ರೆಕಾರ್ಡ್ಸು ನಾಜೋಕಾಗಿ ಇಟ್ಕೊಳ್ಳಿ ಅಂತ ನಿಮ್ಮ ಕಡೆಯಿಂದ ಅವಾಗ ನಾನು ಮನವಿ ಮಾಡ್ತಾ ಇದ್ದೀನಿ.
ಅವ್ರ ಸಂಸಾರಕ್ಕೆ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.